ರೈತರು ತಮ್ಮ ಹೊಲಕ್ಕ ಫ್ಯಾಕ್ಟ್ರಿ ಕಬ್ಬು ಹೋಗೋ ಸಲುವಾಗಿ ಅವರು ಗರ್ಚ್ ಹಾಕಿದ್ರ ಇವ ನಾವೇ ಮಾಡಿವಿ ಅಂತೇಳಿ ಕಲ್ಲು ಆ ಒಂದು ಭೋಗ ಒಂದು ಪಟ್ಟಿ ಕಲ್ಲನ್ನು ಸೃಷ್ಟಿ ಮಾಡಿ ಅಲ್ಲಿ ಫೋಟೋ ತಗ್ಸೊಂದು ನಾವೇ ಮಾಡಿವಿ ಅಂತೇಳಿ ಆ ಬಿಲ್ ಎತ್ಲಕ್ಕ ಹೋದಾಗ ನನ್ ಗಮನಕ್ಕೆ ಬಂತು. ರೈತ ಒಬ್ಬ ಹೇಳಿದ್ರು ನನ್ನ ಕರೆಸಿ, ಇಲ್ರಿ ಇಲ್ಲಿ ಏನ ಮಾಡ್ಲಕತ್ತಾರಲ್ಲ, ಒಂದು ಏನ್ ಕಲ್ಲಿಟ್ಟು ದುಡ್ಡ ಇದು ಫೋಟೋ ತಗೊಳಕತ್ತಾರ, ಅವ ಪರಮೇಶ್ವರ್ ಬಂದು ಫೋಟೋ ತೆಗಿಲಕತ್ತಾನ ಏನು ಅಂತ ಕೇಳಿದ್ರು. ನಾ ಅವ್ರಿಗೆ ಕೇಳಿದೆ, ಏನ್ ಮಾಡ್ಲಕತ್ತಿರು ಅಂತ. ಇಲ್ಲ, ಅಲ್ಲಿ ರಸ್ತೆ ಕಾಮಗಾರಿ ಮಾಡ್ಲಕತ್ತೀವಿ ಅಂದ್ರು. ಅಲ್ಲ, ನಾವು ಮುಂದ ಜೈ ಅವರಿಗೆ ಫೋನ್ ಹಚ್ಚಿದೆವು, ಸರ ಎಲ್ಲಿದ್ದೀರಿ ಅಂದೆವು. ಇಲ್ಲ ಯಾಕ್ರಿ ಅಂದ್ರು. ಈ ಬಗಲೂರಲ್ಲಿ ಕೆಲಸ ಮಾಡ್ದವಲ್ಲ ನೀವೆಲ್ಲ ಎಂ ಬಿ ಬರ್ದಿರಲ್ಲ, ಬಿಲ್ ಆಗ್ಲಕತ್ತವಲ್ಲ, ಬಿಲ್ ಎಂ ಬಿ ಏನ ಮನ್ಯಾಗ ಕೂತು ಮಾಡಿರು ಕೆಲಸ ನೋಡಿ ಮಾಡಿರು ಅಂತ ಕೇಳಿದ್ರು. ಜೈ ಪ್ರಕಾಶ್ ಅಂತ ಹೇಳ್ರಿ. ಅವ ಹೊಟ್ಟೆ ಬರ್ಲಾರ್ದೆ ಎಲ್ಲಿ ಬರ್ಲ, ಎಲ್ಲಿ ಕೂತು ಮಾಡ್ತಾನೋ, ಎಲ್ಲಿ ಕಂಟೆ ಕೂತು ಮಾಡ್ತಾನೋ ಗೊತ್ತಿಲ್ಲ ಎಂ ಬಿ. ಅವ ಕೆಲಸ ಮಾಡ್ಲಾರ್ದೆ ಎಂ ಬಿ ಬರ್ತಿದ್ದ ದುಡ್ಡು ಒಂದು ಇಪ್ಪತ್ತರಿಂದ ಮೂವತ್ತೈದು ಪರ್ಸೆಂಟ್ ದುಡ್ಡು ಆಲ್ರೆಡಿ ಪಟ್ಟಿ ಲೇಬರ್ಗಳು.
ನಮ್ಮೂರಲ್ಲಿ ಪಂಚಾಯತಿಯಲ್ಲಿ ಬೇಕಾದಷ್ಟು ಹೋದ್ರು ನಮ್ ಕೆಲಸ ಕೊಡುವುದಿಲ್ಲ, ಕೆಲಸ ಕೊಟ್ಟಿರ್ತಾರೆ. ಅದಕ್ಕಾಗಿ ನಾವು ಕೆಲ್ಸಕ್ಕೆ ಹೋದ್ರನೆ ಅವತ್ತ ಬರ್ರಿ, ನಾಳೆ ಬರ್ರಿ, ನಾಳೆ ಬರ್ರಿ ಅಂತ ಹೇಳ್ತಾರ. ನಮಗಾಗಿ ಈ ಸದ್ದ ವಸ್ತು ಮಂದಿ ಕಲ್ತು ನಾವು ಹೋರಾಟಕ್ಕೆ ಬಂದಿದ್ದೇವೆ. ಸೋಮವಾರ ದಿನ ಹೋದೆವು, ಮೂರೇ ದಿನ ದಮ್ಮಿಡ್ರಿ ಅಮ್ಮ, ನಮ್ಮ ಮೇಲೆ ನಂಬಿಕೆ ಇದ್ದರೆ ಮೂರ್ ದಿನ ದಮ್ಮಿಡ್ರಿ, ಮೂರ್ ದಿನದಾಗ ನಿಮ್ ಕೆಲಸ ಕೊಡ್ತೀವಿ, ಇಲ್ಲಿ ಇದಂದ್ರ ಸಹಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಆಯ್ತ್ರಿ ಸರ, ನಿಮ್ ಮ್ಯಾಗ ನಂಬಿಕೆ ಅದ ನಮಗ, ನಿಮ್ ಮ್ಯಾಗ ಇದು ಅದ ನಮಗ, ಅದಕ್ಕಾಗಿ ನೀವು ಸಹಿ ಮಾಡಿವಂದ್ರ ನಾವು ಹೋಗ್ತೀವಿ ಅಂದೇವ್ರಿ. ಸೋಮವಾರ ದಿನ ಹೋಗಿ ಮೂರ್ ಗಂಟೆ ಕೂತ್ ಬಂದೀವಿ ನಾವು ಪಂಚಾಯತ್ಯಾಗ. ಪಂಚಾಯತ್ಯಾಗ ಹೋಗಿ ಕೂತಿರ್ತೇವಲ್ರಿ, ಹೆಣ್ಮಕ್ಳು ಯಾರೇ ಹೋಗ್ಲಿ ಒಟ್ಟು ಕಿಮ್ಮತ್ತಿಲ್ದಂಗ ಮಾತಾಡ್ತಾರ ಅವ್ರು. ಒಟ್ಟೆ ಯಾವದೇ ಆಗ್ಲಿ ಮಾಡ್ಬೇಕಾದ್ರ ಮಾನವತೆಯಿಂದ ಮಾಡಂಗಿಲ್ರಿ ಅವ್ರು. ಅದಕ್ಕಾಗಿ ನಮಗ.